ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Swathi Channelಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲಿ ಈ ಒಂದು ವಸ್ತು ಇದ್ದರೆ ಸಾಕು, ಮನೆಯಲ್ಲೆಲ್ಲ ಇರೋವಂಥ ಸಾಮಾನುಗಳೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದೇನು ಅಂತ ಮುಂದೆ ಈ ವಿಡಿಯೋದಲ್ಲಿ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಿಮ್ಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮನೆಯಲ್ಲಿ ಈ ಒಂದು ವಸ್ತು ಇದ್ದರೆ ಸಾಕು, ಮನೆಯಲ್ಲಿರುವಂಥ ಸಾಮಾನುಗಳೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಒಂದು ಬೌಲ್ಗೆ ನಾವು ಈ ರೀತಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ಅದು ಬಿಸಿ ಆದ ನಂತರ ಮನೆಯಲ್ಲಿರುವಂತಹ ಒಂದು ಪೌಡರ್, ಅಂದರೆ ಸರ್ಪ್ ಇರುತ್ತಲ್ಲ, ಸರ್ಪಿನ ಪೌಡರ್ ಸ್ವಲ್ಪ ಈ ರೀತಿ ನೀರಿನಲ್ಲಿ, ಕುದಿಯುವಂಥ ನೀರಿನಲ್ಲಿ ಹಾಕ್ಕೋಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಷ್ಟನ್ನು ಹಾಕ್ಕೊಳ್ಳಿ. ನಿಮಗೆ ಇನ್ನೂ ತಕ್ಕ ಕಡಿಮೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ನಾನಿಲ್ಲಿ ಇಷ್ಟೊಂದು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಈ ರೀತಿ ಚೆನ್ನಾಗಿ ಕುದಿದ ನಂತರ ಇದೊಂದು ಒಳ್ಳೆಯ ಒಂದು ಸೋಪ್ ಥರ ನಮಗೆ ಒಂದು ಸ್ಕ್ರಬ್ಬರ್ ಥರ ಯೂಸ್ ಆಗುತ್ತೆ. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಇದು ಚೆನ್ನಾಗಿ ಬಾಯ್ಲ್ ಆಗಿದೆ. ಇದನ್ನು ನಾನು ಖಾಲಿಯಾಗಿರುವಂಥ ಡೆಟಾಲ್ ಬಾಟ್ಲ್ ಇರುತ್ತಲ್ಲ, ಆ ಬಾಟಲಲ್ಲಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ನೀವು ಏನಾದರೂ ಒಂದು ಸ್ಪ್ರೇ ಬಾಟಲ್ ಖಾಲಿ ಆಗಿದ್ದರೆ ಅದರಲ್ಲಿ ಈ ನೀರನ್ನು ಹಾಕ್ಕೊಳ್ಳಿ. ಈ ರೀತಿ ಎಲ್ಲ ನೀರನ್ನು ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇನ್ನೂ ಸ್ವಲ್ಪ ಕಡಿಮೆ ಆದರೂ ಮಾಡ್ಕೋಬೋದು. ನನಗೆ ಈ ಬಾಟ್ಲಿಗೆ ಎಷ್ಟು ಬೇಕೋ ಅಷ್ಟನ್ನು ಈ ರೀತಿ ಹಾಕ್ಕೊತಾ ಇದ್ದೀನಿ. ಇದನ್ನು ನೀವು ಆಗಲೇ ಬಾಯ್ಲ್ ಮಾಡಿದ್ದು ಯಾವ ರೀತಿ ಅಂತ ತೋರಿಸಿದ್ದೀನಲ್ಲ, ಅದೇ ರೀತಿ ನೀವು ಏನಾದರೂ ನಾವು ಹಾಲು ಏನಾದರೂ ಇಟ್ಟಿರ್ತೀವಿ, ಅದು ಚೆನ್ನಾಗಿ ಬಿಸಿ ಆದ ನಂತರ ಒಂದು ಕೆನೆ ಎಲ್ಲ ಮೆತ್ಕೊಂಡ್ಬಿಟ್ಟು ಅದು ಹಾಗೇ ಇರುತ್ತೆ. ಅದನ್ನು ಮತ್ತೆ ನಾವು ರಿಮೂವ್ ಮಾಡಬೇಕಂದ್ರೆ ಆ ರೀತಿ ಕುದಿಸಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವೇನು ಉಜ್ಜು ಬೇಕಿಲ್ಲ, ತಿಕ್ಕಬೇಕಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತು ನಾವು ಯೂಸ್ ಮಾಡುವಂಥ ಪಾತ್ರೆ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ದೇವ್ರ ಸಾಮಾನು ಆಗಿರ್ಬೋದು, ಈ ರೀತಿ ಸ್ವಲ್ಪ ಒಂದು ಡ್ರಾಪ್ ಆಗಿದ್ರೆ ಸಾಕು, ನಮಗೆ ಒಳ್ಳೆ ಸೋಪ್ ಥರ ಯೂಸ್ ಆಗುತ್ತೆ. ಈ ರೀತಿ ನೋಡಿ, ನಾನು ವಾಶ್ ಮಾಡಿ ತೋರಿಸ್ತೀನಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ನಾವು ಸೋಪ್ಸ್ ಈ ರೀತಿ ಮತ್ತು ಜೆಲ್ಲು ಈ ರೀತಿ ನಾವು ತಗೊಳ್ಳೋಕ್ಕಿಂತನೂ ಈ ರೀತಿ ಸ್ವಲ್ಪ ನಾವು ಮನೆಯಲ್ಲಿರುವಂಥ ಐಟಮಿಂದ ನಾವು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಡೆಟಾಲ್ ಇಲ್ಲ ಸ್ಯಾನಿಟೈಸರ್ ಏನಾದರೂ ಆಗೋಗಿದ್ರೆ ಈ ರೀತಿ ಮಾಡಿ ನೀವು ಹ್ಯಾಂಡ್ ವಾಶ್ ಥರ ಥರ ಕೂಡ ನೀವು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಏನಂದ್ರೆ ನೋಡೋಣ. ನಾವು ಮನೆ ಒರೆಸುವಾಗ ಡೆಟಾಲ್ ಆಗಿರ್ಬೋದು, ಶಾಂಪು ಆಗಿರ್ಬೋದು ಈ ರೀತಿ ಬಳಸ್ತಾ ಇರ್ತೀವಿ. ಆ ಶಾಂಪು ಡೆಟಾಲ್ ಬದಲು ಈ ರೀತಿ ಒಂದು ಸ್ವಲ್ಪ ನಾವು ನೀರಿನ ಜೊತೆಗೆ ಈ ಎರಡು ಡಾ ಡ್ರಾಪನ್ನು ನಾವು ಹಾಕ್ಕೊಂಡು ಮನೆಯನ್ನು ಒರೆಸೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮನೆಯಲ್ಲಿ ಮನೆಯಲ್ಲೆಲ್ಲ ಫಲ ಫಲ ಅಂತ ಹೊಡೆಯುತ್ತೆ, ಶೈನಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿ ಬಿಸಿ ಮಾಡಿರೋಂಥ ಸೊರ್ಪಿಂದ ನಮಗೆ ತುಂಬ ಯೂಸ್ಫುಲ್ ಆಗಿ ವರ್ಕ್ ಆಗುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಯಾವಾಗ ಬೇಕೋ ಆವಾಗ ಇದನ್ನು ಮಾಡ್ಕೋಬೋದು. ಮತ್ತು ನಾವು ಸ್ಟೌವನ್ನು ದಿನನಿತ್ಯ ತೊಳಿತಾ ಇರ್ತೀವಿ. ನಾವು ಅಡುಗೆ ಮಾಡುವಾಗ ದಿನ ತೊಳೆಯೋಕ್ಕೆ ಆಗೋದಿಲ್ಲ. ಆ ರೀತಿ ಇದ್ದಾಗ ಏನು ಮಾಡಬೇಕಂದ್ರೆ, ಬೆಳಗ್ಗೆ ನೀವು ಹೆಂಗಾದರೂ ತೊಳೆದಿರ್ತೀರ ಸ್ಟೌವು, ಮತ್ತು ಮಧ್ಯಾಹ್ನ ಮಾಡಬೇಕಾದ್ರೆ ಸ್ವಲ್ಪ ಆದರೂ ಅದ್ರ ಮೇಲೆ ಚೆಲ್ಲಿರುತ್ತೆ, ಅದನ್ನು ಮತ್ತೆ ನಾವು ವಾಶ್ ಮಾಡಬೇಕು. ಆ ರೀತಿ ಮಾಡ್ದಿರ ಈ ಈ ವಾಟರನ್ನು ಸ್ವಲ್ಪ ಒಂದೆರಡು ಮೂರು ವಾ ಡ್ರಾಪ್ಸನ್ನು ಹಾಕ್ಬಿಟ್ಟು ಈ ರೀತಿ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಇರುತ್ತೆ. ನಾವು ನೀರಿನಲ್ಲಿ ತೊಳೆದಿರೋಂಥ ಹಾಗೆ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಡೈಲಿ ವಾಶ್ ಮಾಡುವಷ್ಟು ಇರೋದಿಲ್ಲ, ವಾಶ್ ಮಾಡಿದಂಗೆ ಇರುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬಟ್ಟೆಯನ್ನು ಒಗೆಯೋಕ್ಕಂತ ಈ ರೀತಿ ಬಟ್ಟೆಯನ್ನು ನೆನೆಸಿರ್ತೀವಿ. ಅದು ನಾವು ಬೇಗ ನಮ್ಗೆ ಅದ್ರ ಕೊಳೆ ಎಲ್ಲ ಹೋಗ್ಬೇಕು ಕ್ಲೀನಾಗಿ ಅಂದಾಗ ಈ ಟಿಪ್ಪನ್ನು ಬಳಸ್ಕೊಳ್ಳಿ. ಆವಾಗಲೇ ತೋರಿಸಿದ್ದಲ್ಲ ಬಿಸಿ ಮಾಡಿರೋಂಥ ಸರ್ಪ್ ವಾಟರು, ಇದರಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ಕರ್ಚಿಪ್ ತುಂಬಾ ಕೊಳೆ ಆಗಿದೆ, ತುಂಬ ಜಾಸ್ತಿ ಗಲೀಜಾಗಿದೆ. ಇದನ್ನು ನಾನು ಬ್ರಷಿಂದನೂ ಉಜ್ಜೋದಿಲ್ಲ ಮತ್ತು ಕೈಯಿಂದ ಕೂಡ ಉಜ್ಜೋದಿಲ್ಲ. ಈ ರೀತಿ ಒಂದು ಐದು ನಿಮಿಷ ನಾನು ಈ ನೀರಿನಲ್ಲಿ ನೆನೆಸಿರ್ತೀನಿ. ಇದು ನೆನೆಸಿಟ್ಟಾದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ. ಒಂಚೂರು ನಾನು ಬ್ರಷ್ಷು ಹಾಕೋದಿಲ್ಲ ಮತ್ತು ಕೈಯಲ್ಲಿ ಕೂಡ ಉಜ್ಜೋದಿಲ್ಲ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಮ್ಗೆ ಎಷ್ಟೇ ಕೊಳೆ ಆಗಿರೋಂಥ ಬಟ್ಟೆಯನ್ನು ಈ ರೀತಿ ಈ ಟಿಪ್ಪನ್ನು ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ರೀತಿ ಒಂದು ಐದು ನಿಮಿಷ ನಾವು ನೀರಿನಲ್ಲಿ ನೆನೆಸ್ಬೇಕು. ಮತ್ತು ತೆಗೆದು ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಈ ರೀತಿ ನೋಡಿ, ಐದು ನಿಮಿಷ ಆಗಿತ್ತಲ್ಲ, ಈಗ ನಿಮಗೆ ತೋರಿಸ್ತೀನಿ. ನಾನೇನು ಉಜ್ಜಿಲ್ಲ, ಬ್ರಷ್ ಕೂಡ ಹಾಕಿಲ್ಲ. ಈ ರೀತಿ ನೆನೆಸಿರೋದು ಮಾತ್ರನೇ. ಅದ್ರ ಕೊಳೆ ಎಲ್ಲ ಕ್ಲೀನಾಗಿ ಆ ನೀರಿನಲ್ಲಿ ಬಂದಿದೆ. ಎಷ್ಟೊಂದು ಗಲೀಜಿದೆ ನೋಡಿ, ಆ ವಾಟರು ತುಂಬ ಜಾಸ್ತಿ ಗಲೀಜಿದೆ. ಈಗ ನಿಮ್ಮ ಮುಂದೆನೇ ಆ ಕರ್ಚಿಪನ್ನು ಹಿಂಡ್ಬಿಟ್ಟು ನೀರನ್ನು ತೋರಿಸ್ತೀನಿ. ಎಷ್ಟೊಂದು ಗಲೀಜಿರೋಂಥ ವಾಟರ್ ಇದೆ. ಈ ರೀತಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗಿದೆ. ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಆಗಲೇ ಯಾವ ರೀತಿ ನನ್ನ ಕರ್ಚಿಪಿತ್ತು, ಈಗ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವು ಒಂದ್ಸರಿ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೂ ನಿಮ್ಗೆ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಇಲ್ಲಿ ಕೌಂಟರ್ ಟಾಪ್ ಕೂಡ ನಾವು ದಿನನಿತ್ಯ ಒರೆಸ್ತಾ ಇರ್ತೀವಿ ಮತ್ತು ಇರುವೆಗಳ ಕಾಟ ಕೂಡ ತುಂಬ ಜಾಸ್ತಿ ಇರುತ್ತೆ. ಆ ರೀತಿ ಇದ್ದಾಗ ಈ ಈ ವಾಟರನ್ನು ಸ್ವಲ್ಪ ಒಂದು ಎರಡು ಮೂರು ಡ್ರಾಪ್ಸನ್ನು ಈ ರೀತಿ ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಈ ರೀತಿ ಕ್ಲೀನಾಗಿ ಒರೆಸ್ಬಿಟ್ರೆ ನಮ್ಗೆ ನೊಣಗಳು, ಸೊಳ್ಳೆಗಳು ಈ ರೀತಿ ಏನೇ ಒಂದು ಕಾಟನೂ ಇರೋದಿಲ್ಲ. ನೋಡಿದ್ರಲ್ಲ, ಒಂದು ಚಿಕ್ಕ ಪೌಡರಿಂದ ನಮ್ಮ ಮನೆಯಲ್ಲಿ ಎಷ್ಟೊಂದು ಕ್ಲೀನ್ ಆಗಿದೆ ಅಂತ. ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching. Please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.